ಅಳಬೇಡ ತಂದು ಕಣ್ಣೀರ, ಕಣ್ಣೀರ ರಸವರ್ಯಾರ. ಅಳಬೇಡ ತಂದು ಕಣ್ಣೀರ,
ಹೌದು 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 ಹೌದು.
ಕಣ್ಣೀರ ರಸವರ್ಯಾರ. ನಾ ಬಂದು ಕಣ್ಣೀರ ರಸಬೇಕಂದರ
ನಾಗಪ್ಪ.
ಬ್ಯಾರೆ ಹಾದಿ ಹಿಡದು ನಡೆದಾರ. ಆ ಬ್ಯಾರೆ ಹಾದಿ ಹಿಡದು ನಡೆದಾರ.
ಅಳಬ್ಯಾಡ ತಂದು ಕಣ್ಣೀರ, ಕಣ್ಣೀರ ವರಸವರ್ಯಾರ. ಅಳಬ್ಯಾಡ ತಂದು ಕಣ್ಣೀರ, ಕಣ್ಣೀರ ವರಸವರ್ಯಾರ. ನಾವಂದು ಕಣ್ಣೀರ ಒರೆಸಬೇಕಂದರ ಬ್ಯಾರಾದಿ ಹಿಡದು ನಡೆದರ. ಬ್ಯಾರಾದಿ ಹಿಡದು ನಡೆದರ.
ಏ ಅಳಬೇಡ ತಂದು ಕಣ್ಣೀರ, ಕಣ್ಣೀರ ರಸವರ್ಯಾರ. ಅಳಬೇಡ ತಂದು ಕಣ್ಣೀರ, ಕಣ್ಣೀರ ರಸವರ್ಯಾರ. ನಾ ಬಂದು ಕಣ್ಣೀರ ರಸಬೇಕಂದರ ಬ್ಯಾರೆ ಹಾದಿ ಹಿಡದು ನಡೆದಾರ. ಆ ಬ್ಯಾರೆ ಹಾದಿ ಹಿಡದು ನಡೆದಾರ.
ಅಳಬ್ಯಾಡ ತಂದು ಕಣ್ಣೀರ, ಕಣ್ಣೀರ ವರಸವರ್ಯಾರ. ಅಳಬ್ಯಾಡ ತಂದು ಕಣ್ಣೀರ, ಕಣ್ಣೀರ ವರಸವರ್ಯಾರ. ನಾ ಬಂದು ಕಣ್ಣೀರ್ ಒರೆಸಬೇಕಂದರ ಬ್ಯಾರಾದಿ ಹಿಡದು ನಡೆದರ. ಆ ಬ್ಯಾರ ಹಿಡದು ನಡೆದರ.
ಬರ್ಕೊ ನಿನ್ನ ಎದೆಯಾಗ, ತಿಳ್ಕೊ ನಿನ್ನ ಮನದಾಗ. ತಾಯಿ ಎಲ್ಲದ ಸೃಷ್ಟಿಯ ಮಾಡ್ಯ ಹೇಳುವೇನ ನಾನೇ ಮಗ.
ತಾಯಿ ಇಲ್ಲದ ಸೃಷ್ಟಿಯ ಮಾಡಿ ಹೇಳುವೇನು ನಾನಿಮಗ.
ತಾಯಿ ಎಲ್ಲದ ಸೃಷ್ಟಿಯ ಮಾಡ್ಯ ಹೇಳುವೇನ ನಾನೇ ಮಗ.
ತಾಯಿ ಇಲ್ಲದ ತಂದೆಯಾಗೆ ಹಾಡಿ ಹೇಳುವೆ ನಾನಿಮಗ.
ಕರ ನಿನ್ನ ಎದೆಯಾಗ 18 ಪುರಾಣ ಬರದಾರ.
ಸರ್ಕಾರ ಗಂಡಿನ ವಿಸ್ತಾರ ಹೇಳುವೆ ನಾನು
ಆಧಾರ
ಏ ಹಿಂಗತಿ ಗಂಡೇನ ವೇಸ್ತಾರ 18 ಪುರಾಣ ಬರದಾರ.
ಹಿಂಗೈತಿ ಗಂಡಿನ ವಿಸ್ತಾರ, 18 ಪುರಾಣ ಬರದಾರ.
ನಾ ಬಂದು ಕಣ್ಣೀರೊರಸಬೇಕಂದರ
ಓ
ಬ್ಯಾರೆ ಹಾದಿ ಹಿಡದು ನಡೆದರ. ಆ ಬ್ಯಾರೆ ಹಾದಿ ಹಿಡದು ನಡೆದರ.
ಅಳಬೇಡ ತಂದು ಕಣ್ಣೀರ, ಕಣ್ಣೀರ ವರಸವರ್ಯಾರ. ಅಳಬೇಡ ತಂದು ಕಣ್ಣೀರ, ಕಣ್ಣೀರ ವರಸವರ್ಯಾರ. ಕಣ್ಣೀರು ಒರೆಸಬೇಕಂದರ ಬ್ಯಾರ್ಯಾದಿ ಎಡದೋ ನಡೆದನ, ಬ್ಯಾರ್ಯಾದಿ ಎಡದೋ ನಡೆದನ.
ಬರ್ಕೊ ನಿನ್ನ ಎದೆಯಾಗ, ತಿಳ್ಕೊ ನಿನ್ನ ಮನದಾಗ. ತಾಯಿ ಎಲ್ಲದ ಸೃಷ್ಟಿಯ ಮಾಡ್ಯ ಹೇಳುವೇನು ನಾನೇ ಮಗ.
ತಾಯಿ ಇಲ್ಲದ ತಂದೆಯಾಗೆ ಹಾಡಿ ಹೇಳುವೆ ನಾನಿಮಗ.
ಏ 18 ಪುರಾಣ ಬರದಾರ ಕೊಡ್ತೀನ ನಿಮಗ ಆಧಾರ.
18 ಪುರಾಣ ಬರದಾರ ಕೊಡತೀನ ನಾ ನಿಮಗಾದಾರ.
ಏ 18 ಪುರಾಣ ಬರದಾರ ಕೊಡ್ತೀವ ನಿಮಗ ಆಧಾರ.
18 ಪುರಾಣ ಬರದಾರ ಕೊಡತೀನ ನಾ ನಿಮಗಾದಾರ.
ನಾ ಬಂದ ಕಣ್ಣೀರೊರಸಬೇಕಂದರ ಬ್ಯಾರೆ ಹಾದಿ ಹಿಡದು ನಡೆದರ, ಆ ಬ್ಯಾರೆ ಹಾದಿ ಹಿಡದು ನಡೆದರ.
ಅಳಬೇಡ ತಂದು ಕಣ್ಣೀರ ಕಣ್ಣೀರ ವರಸವರ್ಯಾರ. ಅಳಬೇಡ ತಂದು ಕಣ್ಣೀರ ಕಣ್ಣೀರ ವರಸವರ್ಯಾರ. ಆ ಬಂದು ಕಣ್ಣೀರ ಬೇಕಂದರೆ
ಚಾರ್ಸ
ಬ್ಯಾರಾದಿ ಹಿಡದು ನಡೆದರ. ಬ್ಯಾರಾದಿ ಹಿಡದು ನಡೆದರ.
ಕೋರಾಜ ಹುಟ್ಟ್ಯಾನ ಸಂತಸ ಜನಸಿ ಬಂದಾರ. ಮತ್ತು ಮೈವಂತ ಬರದಾಗ ನಮ್ಮಿಂದ ಜನಸ್ಯಾರ.
ಮುತ್ತು ಮನದ ಬರತ ಆಗ ನಾಮಿಂದ ಜನಚಾರ.
ಮತ್ತು ಮೈವಂತ ಬರದಾಗ ನಮ್ಮಿಂದ ಜನಸ್ಯಾರ.
ಮುತ್ತು ಮನದ ಬರತಾಗ ನಾಮಿಂದ ಜನಚಾರ.
ಏ ಕೋಪ ಲೋಭ ಹುಟ್ಟ್ಯಾರ, ಮೋಹ ಮಾನ ಜನಸ್ಯಾರ.
ಮೋಹ ಮೋಹ ಹುಟ್ಟ್ಯಾರ, ಮಾವ ಮೋಹ ಜನಚಾರ.
ಏ ಕೋಪ ಲೋಭ ಹುಟ್ಟ್ಯಾರ, ಮೋಹ ಮಾನ ಜನಸ್ಯಾರ.
ಹಾ
ಲೋವ ಹುಟ್ಟ್ಯಾರ ಮೋಹ ಮಾನ ಜನಚಾರ.
ಜನಚಾರ.
ನಾವಂತ ಕಣ್ಣೀರರಸಬೇಕಂದರ
ಆ
ಬ್ಯಾರೆ ಹಾದಿ ಹಿಡದು ನಡೆದರ.
ಆ
ಆ ಬ್ಯಾರೆ ಹಾದಿ ಹಿಡದು ನಡೆದರ.
ಅಳಬೇಡ ತಂದು ಕಣ್ಣೀರ ಕಣ್ಣೀರ ವರಸವರ್ಯಾರ. ಅಳಬೇಡ ತಂದು ಕಣ್ಣೀರ ಕಣ್ಣೀರ ವರಸವರ್ಯಾರ. ನಾವಂತ ಕಣ್ಣೀರ ಒರೆಸಬೇಕಂದರ
ಚಾರ್ಸ
ಬ್ಯಾರಾದಿ ಹಿಡದು ನಡೆದರ. ಬ್ಯಾರಾದಿ ಹಿಡದು ನಡೆದರ.
ಹೆಣ್ಣಂದ ಹುಟ್ಟಿಸ್ಯಾನ ಅಂಗೆ ಜಿಯಕಿ ಹೆಸರ. ತಾಯಿ ಇಲ್ಲದ ತಂದೆಯಾಗೆ ಹೇಳತ್ತೇನ ನಾನೇ ಮಗ.
ತಾಯಿಲ್ಲದ ತಂದೆ ಹಾಗೆ ಹೇಳತೀನ ನಾನಿಮಗ.
ತಾಯಿ ಇಲ್ಲದ ತಂದೆಯಾಗಿಯ ಹೇಳತೀನ ನಾನೇ ಮಗ.
ತಾಯಿಲ್ಲದ ಅಜ್ಜಾಗೆ ಹೇಳತೇನ ನಾ ನಿಮಗ.
ಏ ಮಾಡಬೇಡ ಹುಡುಗಿಯ ತಕರಾರ, ಮಾಡಿದ್ರ ಹಾರಿತ್ತ ನಿನ್ನ ಕಬರ.
ತೆಗಿಬ್ಯಾಡ ಹುಡುಗಿ ತಕರಾರ, ತೆಗದಾರ ಹಾರಿತ್ತ ಫಲಕಾರ.
ಏ ಮಾಡಬೇಡ ಹುಡುಗಿಯ ತಕರಾರ, ಮಾಡಿದ್ರ ಹಾರಿತ್ತ ನಿನ್ನ ಕಬರ.
ಮಾಡಬೇಡ ಹುಡುಗಿ ತಕರಾರ, ತೆಗದಾರ ಹಾರಿತ್ತ ಫಲಕಾರ.
ನಾ ಬಂದು ಕಣ್ಣೀರಳಸಬೇಕಂದರ
ಆ
ಬ್ಯಾರೆದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ಹೋಗ್ಯಾರ.
ಆ
ಆ
ಬ್ಯಾರೆದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ? ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ? ಆ ಬಂದ ಕಣ್ಣೀರು ಒರೆಸಬೇಕಂದರ ಬ್ಯಾರಾದಿ ಹಿಡದು ನಡೆದರ, ಆ ಬ್ಯಾರಾದಿ ಹಿಡದು ನಡೆದರ.
ಏ ಯಾಕರಾಳತಿ ಹೇಳ ಗೆಳತಿ ಹೊತ್ತಕೊಂದ ಮದುವೆ ಶಾಲ.
ಯಾರ
ಯಾಕರಾಳತಿ ಹೇಳ ಗೆಳತಿ ಹೊತ್ತಕೊಂದ ಮದುವೆ ಶಾಲ.
ಯಾರ
ಮದುವೆಯಾಗಿ ಮುತ್ತೈದಾಗಿ ಹೋದ ಮ್ಯಾಲ ಪಾಡೈತಿ ಮಾಡಿದ ರಾಡಿ ಮರತರ. ಆ ಪಾಡೈತಿ ಮಾಡಿದ ರಾಡಿ ಮರತರ.
ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ? ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ? ಆ ಬಂದ ಕಣ್ಣೀರ ಒರೆಸಬೇಕಂದರ ಬ್ಯಾರಾದಿ ಹಿಡದು ನಡೆದರ, ಆ ಬ್ಯಾರಾದಿ ಹಿಡದು ನಡೆದರ.
ಹೆಣ್ಣಂದ ಹುಟ್ಟಿಸ್ಯಾನ ಅಂಗೆ ಜಿಯಕಿ ಹೆಸರ. ತಾಯಿ ಇಲ್ಲದ ತಂದೆಯಾಗಿಯ ಹೇಳತೀನ ನಾನೇ ಮಗ.
ತಾಯಿ ಇಲ್ಲದ ತಂದೆಯಾಗೆ ಹೇಳತೇನ ನಾ ನಿಮಗ.
ತಾಯಿ ಇಲ್ಲದ ತಂದೆಯಾಗಿಯ ಹೇಳತೀನ ನಾನೇ ಮಗ.
ತಾಯಿ ಇಲ್ಲದ ತಂದೆಯಾಗೆ ಹೇಳತಾನ ನಾ ನಿಮಗ.
ಏ ಮಾಡಬ್ಯಾಡ ಹುಡುಗಿಯ ತಕರಾರ, ಮಾಡಿದ್ರ ಆರಿತ್ತ ನಿನ್ನ ಖಬರ.
ಅಗಿಬೇಡ ಹುಡುಗಿ ತಕರಾರ, ತೆಗದಾರ ಹಾರಿತ್ತ ನಿನ್ನ ಕಬರ.
ಏ ಮಾಡಬೇಡ ಹುಡುಗಿ ತಕರಾರ, ಮಾಡಿದ್ರ ಹಾರಿತ್ತ ನಿನ್ನ ಕಬರ.
ಮಾಡಬೇಡ ಹುಡುಗಿ ತಕರಾರ, ಮಾಡಿದ್ರ ಹಾರಿತ್ತ ನಿನ್ನ ಕಬರ.
ನಾ ಬಂದು ಕಣ್ಣೀರರಸಬೇಕಂದರ
ಓ
ಬ್ಯಾರೆದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ಹೋಗ್ಯಾರ.
ಆ ಬ್ಯಾರೆದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರಸವರ್ಯಾರ. ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ. ಆ ಬಂದ ಕಣ್ಣೀರ ಬೇಕಂದರ ಬ್ಯಾರಾದಿ ಇಡದೋ ನಡೆದರ. ಆ ಬ್ಯಾರಾದಿ ಇಡದೋ ನಡೆದರ.
ಯಾರ ನಿಮ್ಮ ಹೆಂಗಸರ ಹಿಂಗ ಹುಟ್ಟಿಸಿ ಹಾಡವರ?
ಹೌದು.
ಅಪ್ಪ ಇಲ್ಲದ ಅವ್ವಾಗೆಯ ಕೋಡ ನಮಗಾದಾರ.
ಅಪ್ಪ ಇಲ್ಲದ ಅವ್ವಾಗೆ ಕೋಡ ನನಗಾದಾರ.
ಅಪ್ಪ ಇಲ್ಲದ ಅವ್ವಾಗೆಯ ಕೋಡ ನಮಗಾದಾರ.
ಅಪ್ಪ ಇಲ್ಲದ ಅವ್ವಾಗೆ ಕೋಡ ನಮಗಾದಾರ.
ಏ ಹಚ್ಚಬೇಡ ಹುಡುಗಿ ನೀ ಪದರ, ಬಾಳ್ಕೆಟ್ಟ ಗೊಲ್ಲಬಾಯಿ ಹುಡುಗೋರ.
ಹತ್ಬೇಡ ಹುಡುಗಿ ನೀ ಪದರ, ಬಾಳ ಕೆಟ್ಟ ತಾಳಬಳಿ ಹುಡುಗೋರ.
ಏ ಹಚ್ಚಬೇಡ ಹುಡುಗಿ ನೀ ಪದರ, ಬಾಳ್ಕೆಟ್ಟ ತಾಳಬಡಿ ಹುಡುಗೋರ.
ಹತ್ಬೇಡ ಹುಡುಗಿ ನೀ ಪದರ, ಬಾಳ ಕೆಟ್ಟ ಗುಲಬಾಯಿ ಹುಡುಗೋರ.
ಆ ಬಂದ ಕಣ್ಣೀರರಸಬೇಕಂದರ ಬ್ಯಾರೆದವರು ಬಟ್ಟಿಗೆ ಹಾಕಿ ಹೋಗ್ಯಾರ. ಆ ಬ್ಯಾರೆದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ. ಅಳಬೇಡ ತಂದೋ ಕಣ್ಣೀರ, ಕಣ್ಣೀರ ವರದವರ್ಯಾರ. ಆ ಬಂದ ಕಣ್ಣೀರ ಬೇಕಂದರ
ಜಾಡ್ಸ.
ಬ್ಯಾರಾದಿ ಇಡದೋ ನಡೆದರ. ಆ ಬ್ಯಾರಾದಿ ಇಡದೋ ನಡೆದರ.
ಯಾರ ನಿಮ್ಮ ಹೆಂಗಸರ ಹಿಂಗ ಹುಟ್ಟಿಸಿ ಹಾಡವರ? ಅಪ್ಪ ಇಲ್ಲದ ಅವ್ವಾಗಿಯ ಕೋಡ ನನಗಾಧಾರ.
ಹೌದು.
ಹೆಂಗಂದ್ರ ತಮ್ಮ
ಇಳಕಲಿ ಹಾಕ್ಬೇಕ
ಇಳಕಲಿಗೆ ಹಾಕ್ಬೇಕನ್ನೋದ ತಾಳ್ಯಾರ ಒಟ್ಟು ಒಂದು ಮನೆ ಮಾಡತ್ತಾರಲ್ಲ.
ಅಂದರ ಸಿಗ್ತಾವ ಮಲ.
ಹಾ, ಯಾಕಂದ್ರ ತಮ್ಮ ಸರಜೋಡಿ ಕಲಾವಂತರ ಎರಡನೇ ಸಂದಿಗೆ ಬಂದು ಒಂದು ಮಾತು ಅಂದಿದ್ರ ತಮ್ಮ, ಇವತ್ತ ನಾವು ಹೆಣ್ಮಕ್ಳು ಹಡಿತೀವಿ ಅಂತ ಹೇಳಿ ನೀವು ಹಡ್ರಿ ಗಣಗಣಸರು ಕೂಡಿ ನಿಮ್ದು ಹರಿದ 11 ಆಕತಿ ಅಂತ ಹೇಳಿದ್ರು ಅವ್ರು.
ಹಾ, ಯಾಕ್ರಿಪ್ಪ? ಯಾನಂದಾರು? ಹೌದಾ? ಏನಾರಿಪ್ಪ?
ಹೌದಿಲ್ವಾ?
ಹೌದ.
ಇವತ್ತ ನಿಮ್ಮ ಗಂಡಿಂದ ನಿಮ್ಮ ಹೆಣ್ಣಿಂದ ಏನ ಬಿಡ ಇಲ್ಲದ ನಮ್ಮಪ್ಪ ಮಕ್ಕಳ ಹಡ್ದಾನ.
ಹೆಂಗ ಹಡ್ದಾನ?
ಹೌದಿಲ್ಲ?
ಹೌದ
ನೀವು ನಾನು ನೀನು ಕೂಡಿ ಮಕ್ಕಳ ಹಡಿತಿರ್ಬೇಕ,
ಹೌದ, ಗಂಡ ಹೆಂಡತಿ ಕೂಡಿ.
ಗಂಡ ಹೆಂಡತಿ ಕೂಡಿ ಮಕ್ಕಳ ಹಡಿತಿರ್ಬೇಕಾರೆ ನಮ್ಮಪ್ಪ ನಿನ್ನ ಕರ್ಕೋಲಾರದ, ನಿನ್ನ ಮುಟ್ಟಲಾರದ, ನೀವು ನಾ ನಿನ್ನ ಮುಟ್ಟಿದ ಬಳಕ ನೀ 9 ತಿಂಗಳ 9 ದಿವಸ ತಗೋತಿ.
ಹೌದ ಹೌದ, ಗಂಡ ಮುಟ್ಟಿದ ಗುಣ.
ಹಾ, 9 ತಿಂಗಳ 9 ದಿವಸ ತಗೋತಿ ಕರೆ ನಂದು ಹಂಗಿಲ್ಲ,
ಹಾ, ನಮ್ ಬಡತ ಹಂಗಿಲ್ಲ.
ನಮ್ ಬಡತ ಹಂಗಿಲ್ಲ.
ಹಾ,
ನೀವು ನಮ್ಮಂಗ ಹಾಡಿರಿ, ನಿಮ್ದು ಹರದ 11 ಆಕತ್ತೈತಿ ಒಬ್ರು ಹೇಳಿರಿ, ನಿಮ್ದು ಹರದ 16 ಆಕತ್ತೈತಿ ಒಬ್ರು ಹೇಳಿದ್ರಿ.
ಹಡತ್ ತೋರ್ಸು ನಾನೆ.
ಹಡ ತೋರ್ಸೋಣ, ಹಡ ತೋರಿಸಿದ್ರ ನೀ ಏನ್ ಮಾಡ್ಬೇಕತ್ತಿ?
ಹೌದ, ಏನ್ ಮಾಡ್ತಾವ ಅಕ್ಕ ಚುಂಚನೂರ್ ಕಡೆ?
ಹೌದಿಲ್ಲ?
ಹೌದ,
ನಮ್ಮ ಅಪ್ಪನ ಬಡತ ಬ್ಯಾರೆ ಐತಿ ಅದ.
ಹೆಂಗ ಹಡ್ದಾನ?
ನಮ್ಮ ಅಪ್ಪ ನಿನಗತ್ತೆ 9 ತಿಂಗಳ 9 ದಿವಸ ತಗೊಂಡಿಲ್ಲ, ಬರೇ 24 ತಾಸಿನಾಗ, 24 ತಾಸಿನಾಗ ನೋಡಿಲ್ಲ ಅವ್ ಬಸರ್.
ಹಂಗಲ್ಲ, ಬರೇ ಒಂದು ದಿವ್ಸಕ್ಕೆ 24 ತಾಸ ಅಟ್ಟು ತಗೊಂಡಿಲ್ಲ ಅವ.
ಹಾ, ಬರೇ ಒಂದು ದಿವಸದಾಗ ಅವು ಬಸರಾಗಿ ಮಕ್ಕಳ ಮಗನ ಹಡದ ಜಾಪಾನ ಮಾಡಿ ಅದಕ್ಕೆ ಮದುವೆ ಮಾಡಿ ಅದ ಮತ್ತೆ ಮುಂದೆ ಮಕ್ಕಳ ಹುಡುಸೈತಿ.
ಹೌದ, ಬರೇ 12 ತಾಸಿನ್ಯಾಗ.
12 ತಾಸಿನಾಗ ಮಕ್ಕಳ ಹಡದ ದೊಡ್ಡನ ಮಾಡ್ಯಾನ.
ಅದು ಎಲ್ಲಿ ಹಡದಾನ?
ನೀ ಎಲ್ಲಾರ ಇಲ್ಲ ನೋಡಿಲ್ಲ, ಕಳಿ ಹೇಳಾನ, ನೀ ಆಂಬುಲೆನ್ಸ್ಗೆ ಫೋನ್ ಹಚ್ಚಿ ಕರಿ, ನೀ ದವಾಖಾನಿಗೆ ಓಡ್ತಿ, ಹಂಗೂ ಇಲ್ಲ ನಂಬದ.
ನಮ್ಮದ್ ಹೆಂಗದ?
ನಿಮ್ಮದ ಹಡಿದ ತ್ರಾಸಾಗನ ಸಿಜರಿಂಗ್ ಮಾಡ್ಕೋತಿ, ಹಂಗಿಲ್ಲ ನಂಬದ. ನಂಬದ ಅಪ್ಪಾರಿ ಬರಕ್ಕೆ ಹರಿದ ಕೆರಿಂದ ಮಗನ ಹಡದ,
ಗಂಡ ಮಗನ.
ಒಪ್ಪಾರಿ ಬರಕ್ಕೆ ಹಡದ ಗಂಡ ಮಗನ ತೆಗೆದ, ಗಂಡ ಮಗನ ತೆಗೆದ ನಿನ್ನ ಮನೆಗೆ ಹಾಲು ಬೀಳ್ತಾವೋ, ನೀ ಹಾಲು ಕುಡಿಸಿ ದೊಡ್ಡಕ್ಕಿ ನಮ್ಮ ದೊಡ್ಡವನ ಮಾಡೇದಿ.
ನಮ್ಮದ್ ಹಂಗಿಲ್ಲ.
ನಮ್ಮದು ಹಂಗಿಲ್ಲ.
ಬಲಕಿನ ಬರಕೆ ಹಣದ ಕೆರಿಂದ ಮಕ್ಕಳ ಮಗನ ಹಣದ ಕೆರಿಂದ ಬರೇ ಬಳ್ಳ ಸೀಪಿ ದೊಡ್ಡವನು ಮಾಡಿದ್ವಿ.
ಹೌದ.
ಬಳ್ಳ ಸೀಪಿ
ಬಾಳ ಚೀಪಿ.
ಬರೇ 24 ತಾಸಿನಾಗ ಬರೇ ಬಳ್ಳ ಸೀಪಿ ದೊಡ್ಡವನ ಮಾಡಿ ಮದುವೆ ಮಾಡಿ
ಹಾ. ಮತ್ತ ಅವ ಮಕ್ಕಳ ಹಾಡ್ದಾನ.
ಮತ್ತ ಅವ ಮಗ ಮಕ್ಕಳ ಹಡದಾನ.
ಈಗ ಸದ್ಯ ಹುಡುಗರು ಬಾಯಾಗ ಬಾಳ ಹಾಕೋತಾರ ನೋಡು.
ಈ ಸದ್ದ ಹಡದ ಮಕ್ಕಳು ಹುಟ್ಟಿದ್ರ ಪುಲಿ ಭೂಮಿಗೆ ಬಂದು ಅಂದ್ರ ಮಕ್ಕಳು ಬಾಯಾಗ ಬಾಳ ಹಾಕೋತಾವ.
ಹಾ. ಅದು ನಮ್ಮ ಅಪ್ಪ ಕೀರ್ತಿ.
ನಮ್ಮಪ್ಪ ಮಾಡಿದ ಕೀರ್ತಿ ಉಳ್ದೈತಿ.
ಹೌದ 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 ಹೌದು.
ನೀ ಎಲ್ಲಾರ ಎಲ್ಲಾರ 5 ದಿನಕ್ಕೆ ಮರ ಡಬ್ಬ ಹಾಕಿದ ಬಳಕ ನಿನಗೆ ಹಾಲು ಬೀಳ್ತಿರ್ಬೇಕಾರೆ ನಮ್ಮ ಅಪ್ಪಂದ ಹಂಗಿಲ್ಲ.
ಹಂಗಿಲ್ಲ.
ಒಟ್ಟ ಭೂಮಿಗೆ ಬಿತ್ತಂದ್ರ ನಮ್ಮ ಅಪ್ಪ ಬಾಯಾಗ ಬಟ್ಟ ಕೊಟ್ಟ ಮಗನ ಜೋಪಾನ ಮಾಡ್ಯಾನ.
ಹೌದ.
ಇನ್ನಾದ್ರೂ ಗಂಡ ಮಕ್ಕಳಿಗೆ ಒಬ್ಬರಿ ಬರಕ್ಯಾಗ ಒಂದು ಎಲ್ಲೂ ಇಲ್ಲ ನೋಡ.
ಹರ್ಯಾಣ ಬರ್ಕ್ಯಾಗ.
ಹಾ, ಹಿಂದ ನಮ್ಮಪ್ಪ ಒಬ್ಬರಿ ಬರಕಿ ಹರಿದ ಹಡದಾನಂದ ಬಳಕ ಅದ್ ಇನ್ನಾದ್ರೂ ನಮ್ಮ ಅಪ್ಪನ ಬರಕ್ಯಾಗ ಒಪ್ಪರಿ ಒಂದು ಎಲ್ಲೂ ಇಲ್ಲ.
ಹಾ. ಹೌದಾ? ಹೌದ್ ಹೌದ್ರಿಪ್ಪ.
ಯಾಕ ನಮ್ಮ ಅಪ್ಪನ ಕೀರ್ತಿ ಇನ್ನಾದ್ರೂ ಉಳ್ದತ್ತಿ, ಹರಿದ ಹರಿದ 11 ಆಕತ್ತಂತ ಹೇಳಿದಿ.
ಹೌದ.
ನಮ್ಮ ಅಪ್ಪಂದ ಹರಿದ 11 ಆಗಿಲ್ಲ, ನಿನಗತ್ತೆ ಹೊರಸಲ್ಕ ಬಿದ್ದಿಲ್ಲ, ಬೆಂಕಿ ಮುಂದೆ ಕುಂತಿಲ್ಲ.
ನಿಂದ ಹಾಕಿರ್ಬೇಕು ನೋಡು. ಹೌದ. ಹೌದ.
ನಮ್ಮ ಅಪ್ಪ ಹೊರಸಲ ಮೇಲೆ ಬಿದ್ದಿಲ್ಲ, ಬೆಂಕಿ ಮುಂದೆ ಕುಂತಿಲ್ಲ. ಬರೇ 24 ತಾಸಿನಾಗ ಹಡದ ಮಕ್ಕಳ ದೊಡ್ಡವನ್ ಮಾಡ್ಯಾನೋ. ನಮ್ಮ ಅಪ್ಪನ ಪವರ್ ಹಿಂಗೈತೆ.
ನಿಮ್ಮದು ಹರಿದಿರ್ಬೇಕು ನೋಡು ಹೊಲಸಲ.
ಹಾ, ನಿಮ್ಮದು ಏನಾರ ಹಿಂಗಿತ್ತಂದ್ರ ಮುಂದಿನ ಸದಿಗೆ ಬಂದು ಹೇಳ್ರಿ.
ಹೌದ್ ಹೌದು ಹೌದು.
ಹೌದಿಲ್ಲ? ದಾಟಿ ಹಾಡಿದ್ರೆ ಹಂಗಾಗಿರ್ಬೇಕ.
ಹೆಂಗ್ರಿಪ್ಪ?
ಕಡಿತೀನಿ ಬಡತೀನಂತಾರ ಬರಬ್ಯಾಡ ಮನೆಯ ಸುತ್ತ, ಸಿಕ್ಕರ ಸಾಕ ಅಂತಾರ ಕಾದಾರ ಬೆನ್ನ ಹತ್ತಿ, ಹೇಳ್ತೀನ ಗೆಳೆಯ ಮುಟ್ಟಿನ ನೆತ್ತಿ, ಮಸಗೊಂದ ಕುಂತಾರಲ್ಲ ಕಾತಿ, ಆ ಮಸಗೊಂದ ಕುಂತಾರಲ್ಲ ಕಾತಿ.
ಕಡಿತೀನಿ ಬಡಿತೀನಿ ಅಂತಾರ ಬರಬೇಡ ಬಡಿಯ ಸುತ್ತಿ ಸಿಕ್ಕರ ಸಾಕ ಕಡಿತೀನಂತ ಕಾದಾರ ಬೆನ್ನತ್ತಿ
ಹೇಳ್ತೀನ ಗೆಳೆಯ ಮುಟ್ಟಿನ ನೆತ್ತಿ,
ಮಸುಗೊಂಡ ಕುಂತಾರಲ್ಲ ಕಾತಿ ಮಸುಗೊಂಡ ಕುಂತಾರಲ್ಲ ಕಾತಿ.
ಯಾರ ನಿಮ್ಮ ಹೆಂಗಸರ ಹಿಂಗ ಹುಟ್ಟಿಸಿ ಹಾಡವರ, ಅಪ್ಪ ಎಲ್ಲದ ಹೂವಾಗೆ ಕೋಡ ನಮಗಾದಾರ.
ಅಪ್ಪ ಅವ್ವಾಗೆ ಕೋಡ ನಮಗಾದಾರ.
ಯಾಕಂದ್ರ ತಮ್ಮ, ನಾನ ಹ್ಯಾಂತಿಂದ ಹಡದ ತೋರಿಸೇನೆ.
ಯಾಕ್ರಿಪ್ಪ? ಹೌದು.
ನನ್ನಂಗ ನೀ ಎಲ್ಲಾರ ನಾ ಇಲ್ಲದ ನೀ ಹಡದೆ ಅಂದ್ರ ನಿನ್ನೇನು ಮಾಡ್ತಾರೋ?
ಗಂಡಿಲ್ದ ಹಡಿಬೇಕ್ ಮತ್ತ.
ಗಂಡಿಲ್ಲದ ಎಲ್ಲಾರ ಬಸರಾಗಿ ನನ್ನಂಗ ನೀ ಹಡದೆ ಅಂದ್ರ ನಿನ್ನಿಲ್ಲಿ ಕಂಬ ಕಟ್ತಾರ.
ಏನಕ್ಕದ? ನಮ್ಮೂರ ಕಾಗದಕ್ಕಪ್ಪ ಗಂಡಿಲ್ದ ಬಸರಾದ್ರ.
ಹೌದಿಲ್ಲ? ಕಂಬ ಕಟ್ಟಿ ಕೆರೆ ನಿನ್ನ ಅಬ್ರು ತೆಗೆದು ನಿನ್ನ ಕಾಗದ ಕೊಡ್ತಾರ ನಮ್ಮ ಕಡೆ ಆದ್ರ.
ಹೌದೌದೌದು.
ಹೌದಿಲ್ಲ?
ಹೌದು.
ಅದಕ್ಕ ಅಪ್ಪ ಇಲ್ಲದ ಅವ್ವ ಆಗಿದೆ ಅಂದ್ರ ನಿನಗ ಆಧಾರ ಕೊಡತ್ತ ನಾವು ಹೇಳತ್ತಿದ್ದೇವು.
ಹಾ. ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಪ್ಪ ಇಲ್ಲದ ಅವ್ವ ಆಗಿ ಕೋಡ ನನಗ ಆಧಾರ.
ಅಪ್ಪ ಇಲ್ಲದ ಅವ್ವಾಗೆ ಕೋಡ ನಮಗಾದಾರ.
ಅಪ್ಪ ಇಲ್ಲದ ಅವ್ವ ಆಗಿ ಕೋಡ ನನಗ ಆಧಾರ.
ಅನ್ನಿಲ್ ಅಪ್ಪ ಇಲ್ಲದ ಅವ್ವಾಗೆ ಕೋಡ ನಮಗಾದಾರ.
ಏ ಹಚ್ಚಬೇಡ ಹುಡುಗಿ ನೀ ಪದರ, ಬಳಕೆಟ್ಟ ಗೊಲಬಾಯಿ ಹುಡುಗರ.
ಹುಡುಗಿಲಿ ಬದಲ ಭಾಗ್ಯದ ಗುಣಬಾಯಿ ಹುಡುಗಾರ.
ಏ ಹಚ್ಚಬೇಡ ಹುಡುಗಿ ನೀ ಪದರ, ಬಾಳ ಕೆಟ್ಟ ಗೊಲಬಾಯಿ ಹುಡುಗರ.
ಹುಡುಗಿಲಿ ಬದಲ ಭಾಗ್ಯದ ಗುಣಬಾಯಿ ಹುಡುಗಾರ.
ನಾ ಬಂದು ಕಣ್ಣೀರರಸಬೇಕಂದರ ಬ್ಯಾರದವರು ಬಟ್ಟಿಗೆ ಹಾಕಿ ಹೋಗ್ಯಾರ. ಆ ಬ್ಯಾರದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ತಂದು ಕಣ್ಣೀರ ಕಣ್ಣೀರ ವರದಾರ. ತಂದು ಕಣ್ಣೀರ ಕಣ್ಣೀರ ವರದಾರ.
ನಾ ಬಂದು ಕಣ್ಣೀರರಸಬೇಕಂದರ
ಬ್ಯಾರಾದಿಡದ ನಡೆದರ, ಬ್ಯಾರಾದಿಡದ ನಡೆದರ.
ಏ ಯಾಕರತಿ ಹೇಳ ಗೆಳತಿ ಹೊತ್ತ ಬಂದ ಮದುವೆ ಶಾಲ. ಯಾಕರತಿ ಹೇಳ ಗೆಳತಿ ಹೊತ್ತ ಬಂದ ಮದುವೆ ಶಾಲ. ಮದುವೆಯಾಗಿ ಮುತ್ತೈದಾಗಿ ಹೋದ ಮ್ಯಾಲ ಪಾಡೈತಿ ಮಾಡಿದ ರಾಡಿ ಮರತರ. ಆ ಪಾಡೈತಿ ಮಾಡಿದ ರಾಡಿ ಮರತರ.
ತಂದು ಕಣ್ಣೀರ ಕಣ್ಣೀರ ವರದಾರ. ತಂದು ಕಣ್ಣೀರ ಕಣ್ಣೀರ ವರದಾರ.
ನಾ ಬಂದು ಕಣ್ಣೀರ ರಸಬೇಕಂದರ
ಮಸುಗೊಂಡ ಕುಂತಾರಲ್ಲ ಕಾಟೆ ಆಡಿ ಬಿಟ್ಟಾರ ಹಾಡಿರೆ.
ಕೊನ ಬಾವಿ ನನ್ನೂರ ನಾಡಿಗೆ ಜಾಹೀರ. ವೀರಣ್ಣ ದೇವರ ಬಂದು ಅಲ್ಲಿ ನಡೆದಾರ.
ವೀರಣ್ಣ ದೇವರ ಬಂದು ಅಲ್ಲಿ ನಡೆದಾರ.
ಏ ಎಲ್ಲ ಅಣ್ಣ ಸತ್ಯನವಾರ ಯಾವತ್ತು ಹಿಂಬಾಲ ಇರ್ತಾರ.
ಸತ್ಯನ ಗುರುವಾರ ಯಾವತ್ತು ಇರ್ತಾರ.
ಏ ಎಲ್ಲ ಅಣ್ಣ ಸತ್ಯನ ಗುರುವಾರ ಯಾವತ್ತು ಹಿಂಬಾಲ ಇರ್ತಾರ.
ಸತ್ಯನ ಗುರುವಾರ ಯಾವತ್ತು ಹಿಂಬಾಲ ಇರ್ತಾರ.
ಅವರ ಬಂದು ಕಣ್ಣೀರ ರಸಬೇಕಂದರ ಬ್ಯಾರೆ ಹಾದಿ ಹಿಡದು ನಡೆದಾರ. ಆ ಬ್ಯಾರೆ ಹಾದಿ ಹಿಡದು ನಡೆದಾರ.
ತಂದೋ ಕಣ್ಣೀರ ಕಣ್ಣೀರ ವರದವರ, ತಂದೋ ಕಣ್ಣೀರ ಕಣ್ಣೀರ ವರದವರ.
ನಾ ಬಂದು ಕಣ್ಣೀರ ರಸಬೇಕಂದರ
ಪ್ಯಾರ್ಯಾದೀನದ ನಡೆದರ, ಪ್ಯಾರ್ಯಾದೀನದ ನಡೆದರ.
ಕೊಲಬಾವಿ ನನ್ನೂರ ನಾಡಿಗೆ ಜಾಹೀರ. ವೀರಣ್ಣ ದೇವರ ಬಂದು ಅಲ್ಲಿ ನಡೆದಾರ.
ವೀರಣ್ಣ ದೇವರ ಬಂದು ಅಲ್ಲಿ ನಡೆದಾರ.
ಏ ಎಲ್ಲ ಅಣ್ಣ ಸತ್ಯ ಅಣ್ಣ ಗುರುವಾರ ಪರಸಣ್ಣ ಹಿಂಬಾಲ ಇರ್ತಾರ.
ಎಲ್ಲ ಸಜ್ಜನ ಗುರುವಾರ ಬರ್ತಾನ ಹಿಂಬಾಲ ಇರ್ತಾರ.
ಏ ಎಲ್ಲ ಅಣ್ಣ ಸತ್ಯ ಅಣ್ಣ ಗುರುವಾರ ಪರಸಣ್ಣ ಹಿಂಬಾಲ ಇರ್ತಾರ.
ಎಲ್ಲ ಸಜ್ಜನ ಗುರುವಾರ ಬರ್ತಾನ ಹಿಂಬಾಲ ಇರ್ತಾರ.
ಅವರ ಬಂದು ಕಣ್ಣೀರ ರಸಬೇಕಂದರ ಬ್ಯಾರದವರು ಬಟ್ಟಿಗೆ ಹಾಕಿ ಹೋಗ್ಯಾರ. ಆ ಬ್ಯಾರದವರು ಬಟ್ಟಿಗೆ ಹಾಕಿ ಹೋಗ್ಯಾರ.
ತಂದೋ ಕಣ್ಣೀರ ಕಣ್ಣೀರ ವರದವರ.
ಅಳಬೇಡ ತಂದು ಕಣ್ಣೀರ ಕಣ್ಣೀರ ಯಾರ ನಾ ಬಂದು ಕಣ್ಣೀರಸಬೇಕಂದರ ಬ್ಯಾರೆ ಹಾದಿ ಹಿಡದು ನಡೆದರ, ಆ, ಬ್ಯಾರೆ ಹಾದಿ ಹಿಡದು ನಡೆದರ.